ಆದ್ರೆ ನಾನು ಪ್ರಾಮಾಣಿಕವಾಗಿ ಒಪ್ಕೋಬೇಕು, and I would congratulate Congressians, ಅವರು ಅದ್ಭುತವಾಗಿ ಕೆಲಸ ಮಾಡಿದ್ದೀರಾ. ಆನ್ ಗ್ರೌಂಡ್ ನಿಮ್ಮ ಕೆಲಸ ಬಹಳ ಚೆನ್ನಾಗಿತ್ತು. ಈ ಎರಡು ಎಲೆಕ್ಷನ್ಗಳಲ್ಲಿ ಟೂ ತೌಸಂಡ್ ಫೋರ್ಟೀನ್ ಮತ್ತು ನೈನ್ಟೀನ್ ಅಲ್ಲಿ ನೀವೇನ್ ಮಾಡಿರ್ಲಿಲ್ವೋ ಅದನ್ನು ತುಂಬಾ ಚೆನ್ನಾಗಿ ಮಾಡಿದ್ದೀರಾ ಅಂತ ನಾನು ಕಂಗ್ರಾಚುಲೇಟ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಬಿಜೆಪಿಗರಿಗಿಂತ ಚೆನ್ನಾಗಿ ಬಿಜೆಪಿಗರು ಅನೇಕ ಮನೆಗಳಿಗೆ ಭೇಟಿನೇ ಕೊಟ್ಟಿಲ್ಲ. ಅನೇಕ ಮನೆಗಳಿಗೆ ಏನು, ಬಹುತೇಕ ಕಡೆಗಳಲ್ಲಿ ಮನೆ ಮನೆ ಭೇಟಿ ಅವರಿಂದ ಸಾಧ್ಯವೇ ಆಗಲಿಲ್ಲ. ಇನ್ಫ್ಯಾಕ್ಟ್ ಬಿಜೆಪಿಯ ಕಾರ್ಯಕರ್ತರು ಈ ವಿಚಾರದಲ್ಲಿ ಯಾವತ್ತೂ ಅಗ್ರಣಿಗಳಾಗಿರ್ತಿದ್ರು ಮನೆ ಮನೆ ಭೇಟಿಗೆ, ಕರಪತ್ರವನ್ನು ಹಂಚೋದ್ರಲ್ಲಿ. ನಾನು ಈ ಎಲೆಕ್ಷನ್ ಅಲ್ಲಿ ಅದನ್ನು ಟೋಟಲ್ ಆಬ್ಸೆನ್ಸ್ ಅನ್ನ ನಾನು ಗಮನಿಸಿದ್ದೆ. ಆದ್ರೆ ಕಾಂಗ್ರೆಸ್ಸಿಗರು ಮಾತ್ರ ಎನ್ ಜಿ ಒಗಳನ್ನು ಹಿಡಿದು, ಅಫ್ಕೋರ್ಸ್ ಅವರಿಗೇನು ಕಾರ್ಯಕರ್ತರು ಇಲ್ಲ, ಎನ್ ಜಿ ಒಗಳನ್ನು ಹಿಡಿದು ಮತ್ತೊಂದು ಮಾಡಿ ಏನೋ ಪ್ರಯತ್ನ ಮಾಡಿ ಮನೆ ಮನೆಗೆ ಕರಪತ್ರವನ್ನು ಕೊಡೋದಕ್ಕೆ, ಗ್ಯಾರಂಟಿ ಕಾರ್ಡ್ಗಳನ್ನ ಹಂಚುವವರೆಗೂ ತುಂಬಾ ದೊಡ್ಡ ಎಫರ್ಟ್ ಹಾಕಿದ್ದಾರೆ.
ಚಕ್ರವರ್ತಿ ಸೂಲಿಬೆಲೆಯವರ Namo Brigade two point zero workout ಆಗ್ಲಿಲ್ವಾ? Namo Brigade G one point zero workout ಆಯ್ತು, ಟೀಮ್ ಮೋದಿ ವರ್ಕೌಟ್ ಆಯ್ತು, ಟೂ ಪಾಯಿಂಟ್ ಜೀರೋ ಯಾಕೆ ವರ್ಕೌಟ್ ಆಗ್ಲಿಲ್ಲ? ಸ್ವಯಂ ಘೋಷಿತ ಚಿಂತಕರು, ಸ್ವಯಂ ಘೋಷಿತ ವಾಗ್ಮಿಗಳು ಈ ಬಾರಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿ ಮಾಡ್ತೀನಿ ಅಂತೇಳಿ Namo Brigade two point zero ಮಾಡಿ, ಅದೊಂದು ವೆಬ್ಸೈಟ್ ಮಾಡಿ, ಅದಕ್ಕೆ ಆನ್ಲೈನ್ ಡೊನೇಷನ್ ಒಂದು ಏನೋ ಸೃಷ್ಟಿ ಮಾಡಿ, ಅಲ್ಲಿ ನಂಬರ್ ಕೊಟ್ಟು, ಗೂಗಲ್ ಪೇ ಫೋನ್ ಪೇ ನಂಬರ್ ಕೊಟ್ಟು ರಾಜ್ಯಾದ್ಯಂತ ನಾನು ಪ್ರವಾಸ ಮಾಡ್ತೇನೆ ನಮೋ ಬ್ರಿಗೇಡ್ ಟೂ ಪಾಯಿಂಟ್ ಜೀರೋ ಮೂಲಕ ಅಂತ ಹೋದವರು ಅವರು ಕೊನೆಯಲ್ಲಿ ಹೇಳ್ತಾರೆ, ಈ ಬಾರಿ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷ ಹೆಚ್ಚು ಸ್ಥಾನಗಳನ್ನು ಗಳಿಸೋದಿಲ್ಲ, ಕಾಂಗ್ರೆಸ್ ಪಕ್ಷ ಉತ್ತಮವಾದಂತಹ ಕೆಲಸ ಮಾಡಿದೆ, ಕಾಂಗ್ರೆಸ್ ಪಕ್ಷ ಅತಿ ಹೆಚ್ಚು ಸ್ಥಾನಗಳನ್ನು ಗಳಿಸುತ್ತೆ, ನಾವು ಸೋತಿದ್ದೇವೆ. ಈ ವಿಚಾರವನ್ನ ಏನು ಸೋಷಿಯಲ್ ಮೀಡಿಯಾದಲ್ಲಿ ಹೆಂಗ್ ಪುಂಗ್ಲಿ ಬಿರಿ ಬಿರುದಾಂಕಿತರಾದಂತಹ ಚಕ್ರವರ್ತಿ ಸೂಲಿಬೆಲೆ ಅವರು ಸ್ವತಃ ಹೇಳಿರುವಂಥದ್ದು. Namo Brigade one one point zero ಕಟ್ಟಿದಾಗ ಕಟ್ಟಿದ್ದೇ ಬೇರೆಯವರು, ಅದನ್ನು ಹುಟ್ಟಾಕ್ದವರೇ ಬೇರೆಯವರು, ಒಬ್ಬ ಮೆಂಟರ್ ಆಗಿ ಬಂದವರು ಜಾಗೋ ಭಾರತ್ ಎಂಬ ಕಾರ್ಯಕ್ರಮವನ್ನ ಬದಲಾಯಿಸಿ ನಮೋ ಭಾರತ್ ಎಂಬ ಕಾರ್ಯಕ್ರಮವನ್ನ ಮಾಡಿ ಒಂದು ಭಾಷಣಕ್ಕೆ ಹದಿನೈದು ಸಾವಿರ ರೂಪಾಯಿ ಫಿಕ್ಸ್ ಮಾಡಿ, ಅದಾದ ನಂತರ ನಲವತ್ತೈದು ಸಾವಿರ ರೂಪಾಯಿಗೆ ರೇಟ್ ಏರಿಸಿ ನಮೋ ಬ್ರಿಗೇಡ್ ಅನ್ನ ಬಳಸಿಕೊಂಡು ಸಿ ಡಿ ಮಾರೋದ್ರಿಂದ ಹಿಡಿದು, ಭಾಷಣಗಳನ್ನ ಮಾಡೋದ್ರಿಂದ ಹಿಡಿದು, ಪೆನ್ನಿಂದ ಹಿಡಿದು, ಸ್ಟಿಕ್ಕರಿಂದ ಹಿಡಿದು, ಟೀ ಶರ್ಟಿಂದ ಹಿಡಿದು, ಸಿಡಿಗಳಿಂದ ಹಿಡಿದು, ಪುಸ್ತಕಗಳಿಂದ ಹಿಡಿದು ಎಲ್ಲದನ್ನೂ ಮಾರ್ಕೆಟಿಂಗ್ ಮಾಡಿದ್ದಂಥದ್ದು, ಎಲ್ಲದರಲ್ಲೂ ಸಹ ಆರ್ಥಿಕವಾಗಿ ಲಾಭ ಪಡ್ಕೊಳ್ತಿರುವಂಥದ್ದು. ನಮೋ ಬ್ರಿಗೇಡ್ ಒಂದರಲ್ಲಿ ಏನ್ ವೆಬ್ಸೈಟ್ ಮಾಡಿದ್ರಲ್ಲ, ಅದರಲ್ಲಿ ಆನ್ಲೈನ್ ಡೊನೇಷನ್ ಅಂತೇಳಿ ಒಂದು ಕಾಲಮ್ ಇತ್ತು. ಎಷ್ಟು ಕೋಟಿ ಬಂದಿದೆಯೋ ಇವತ್ತವರೆಗೂ ಗೊತ್ತೇ ಇಲ್ಲ.
ನಮೋ ಬ್ರಿಗೇಡ್ ಒಂದರಲ್ಲಿ ಎಷ್ಟು ಕೋಟಿ ಬಂದಿದೆ ಇವತ್ತರೆಗೂ ಜನರಿಗೆ ಲೆಕ್ಕ ಕೊಟ್ಟಿಲ್ಲ. ಚುನಾವಣೆ ನಗದಾಗ ಜೂನ್ ತಿಂಗಳಲ್ಲಿ ವಿಸರ್ಜನೆ ಮಾಡ್ತಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಟೀಮ್ ಮೋದಿ ಅಂತ ಮಾಡ್ತಾರೆ, ಅದರದ್ದು ಸಹ ಲೆಕ್ಕ ಕೊಡಲಿಲ್ಲ. ಈಗ ನಮೋ ಬ್ರಿಗೇಡ್ ಟೂ ಪಾಯಿಂಟ್ ಜೀರೋ ಮಾಡಿ ಆನ್ಲೈನ್ ಡೊನೇಷನ್ ತಗೊಂಡು ಈಗಲೂ ಸಹ ಅಲ್ಲಲ್ಲಿ ನಾವು ಕಾರ್ಯಕ್ರಮ ಮಾಡಿದ್ದೇವೆ ಅಂತ ಹೇಳ್ತಾ ಇದ್ದಾರೆ ಹೊರತು ನಮೋ ಬ್ರಿಗೇಡ್ ಟೂ ಪಾಯಿಂಟ್ ಜೀರೋನಲ್ಲಿ ಹಣ ಎಷ್ಟು ಬಂತು, ಆನ್ಲೈನಲ್ಲಿ ಎಷ್ಟು ಖರ್ಚಾಯಿತು ಏನು ಅನ್ನೋದನ್ನ ಸಾರ್ವಜನಿಕವಾಗಿ ಇಡಲಿಲ್ಲ. ಇದು ಚಕ್ರವರ್ತಿ ಸೂಲಿಬೆಲೆ ಅವರು ಈಗೇನು ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಏನಿದೆ ಅದು ಹೆಚ್ಚಿನ ರೀತಿಯಲ್ಲಿ ಒಳ್ಳೆಯ ಉತ್ತಮವಾದಂತಹ ಸ್ಥಾನಗಳನ್ನು ಗಳಿಸುತ್ತೆ, ನಾವು ಬಿಜೆಪಿ ಪಕ್ಷದವರು ಸೋತ್ ಬಿಟ್ವಿ. ಅವರು ಪದೇ ಪದೇ ಹೇಳ್ತಿದ್ರು ನಮಗೂ ಬಿಜೆಪಿ ಪಕ್ಷಕ್ಕೂ ಸಂಬಂಧ ಇಲ್ಲ ಅಂತೇಳಿ. ಉತ್ತರ ಕನ್ನಡದ ಎಂ ಪಿ ಆಕಾಂಕ್ಷಿಯಾಗಿ ಇವರು ಟಿವಿ ಚಾನೆಲ್ಗಳಲ್ಲಿ ನಾನು ಎಂ ಪಿ ಆಕಾಂಕ್ಷಿ, ನನಗೆ ಟಿಕೆಟ್ ಕೊಟ್ಟರೆ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿದ್ದಂಥವ್ರು. ಹಿಂದೆ ಎಲ್ಲನೂ ನನಗೆ ಟಿಕೆಟ್ ಕೊಟ್ಟರೆ ಸ್ಪರ್ಧೆ ಮಾಡಲ್ಲ ಅಂತ ಇದ್ದವರು ಈ ಬಾರಿ ನಾನು ಸ್ಪರ್ಧೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಂಥ ಚಕ್ರವರ್ತಿ ಸೂಲಿಬೆಲೆ ಅವರಿಗೆ ಟಿಕೆಟ್ ಸಿಕ್ಕದೆ ನಾನು ಹತ್ತು ವರ್ಷಗಳ ಕಾಲ ಇಷ್ಟೆಲ್ಲ ಹೋರಾಟ ಮಾಡಿದೆ, ಪ್ರಯೋಜನ ಆಗಲಿಲ್ಲ ಅಂತ ಏನಾದರೂ ಅವ್ರ ಮನಸ್ಸಿಗೆ ಅನ್ಸಿರ್ಬೋದೇನೋ. ನಮೋ ಬ್ರಿಗೇಡ್ ಒಂದು ಕಟ್ಟದವರು ಬೇರೆಯವರು, ಫಲಾನುಭವಿ ಇವರಾಗ್ತಾರೆ. ಟೀಮ್ ಮೋದಿಯಲ್ಲಿ ಅಲ್ಲಲ್ಲಿ ಓಡಾಡಿ ನಾನು ಇಡೀ ರಾಜ್ಯ ಸುತ್ತಬಿಟ್ಟೆ, ಇಪ್ಪತ್ತೈದು ಜನ ಎಂ ಪಿಗಳನ್ನ ಗೆಲ್ಲಿಸ್ಬಿಟ್ಟೆ ಅಂತ ಹೇಳುವ ನೆಪದಲ್ಲಿ ಅಲ್ಲಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಶ್ರಮವನ್ನ ವ್ಯರ್ಥ ಮಾಡಿದಂಥವರು. ಈಗ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ Namo Brigade two point zero workout ಆಗಲಿಲ್ಲ, ಜನ ನಂಬಲಿಲ್ಲ ಅನ್ಸುತ್ತೆ. ಈಗ ನಮೋ ಬ್ರಿಗೇಡ್ ಟೂ ಪಾಯಿಂಟ್ ಜೀರೋನಲ್ಲಿ ನಾವು ಮಾಡಿದಂತಹ ಕಾರ್ಯಗಳು ಇಷ್ಟು ಅಂತ ಒಂದು ಲಿಸ್ಟ್ ಕೊಟ್ಟು ಕಾಂಗ್ರೆಸ್ ಪಕ್ಷ ಒಳ್ಳೆಯ ಉತ್ತಮವಾದಂತಹ ಸ್ಥಾನಗಳನ್ನು ಗಳಿಸುತ್ತೆ ಅಂತ ಹೇಳೋದ್ರ ಮೂಲಕ ಚಕ್ರವರ್ತಿ ಸೂಲಿಬೆಲೆಯವರು ನಾನು ಈ ಬಾರಿ ಸೋತಿದ್ದೇನೆ, ನಾನು ಇಷ್ಟೆಲ್ಲ ಸುಳ್ಳುಗಳನ್ನು ಹೇಳಿದೆ, ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಸುಳ್ಳು ಸುಳ್ಳುಗಳ ಸ ಏನೋ ಸರಮಾಲೆಯನ್ನೇ ಪೋಣಿಸಿದ್ರು ಸಹ ನನಗೆ ಟಿಕೆಟ್ ಕೊಡಲಿಲ್ಲ, ನನಗೆ ಅವಕಾಶ ಸಿಗಲಿಲ್ಲ, ನಾನಿಷ್ಟೆಲ್ಲ ಶ್ರಮ ಪಟ್ಟರೂ ಸಹ ನನಗೆ ಈ ಭಾರತೀಯ ಜನತಾ ಪಕ್ಷ ಗುರುತಿಸಲಿಲ್ಲ ಅನ್ನೋ ಎಂಬ ಒಂದು ಕಾರಣ ಇರಬಹುದು. ಬೇಸರ ವ್ಯಕ್ತಪಡಿಸಿ ಭಾರತೀಯ ಜನತಾ ಪಕ್ಷದ ಕಾರ್ಯವೈಖ ವೈಖರಿಯನ್ನು ವ್ಯಕ್ತಪಡಿಸಿ ಅವರು ನಮೋ ಬ್ರಿಗೇಡ್ ಟೂ ಪಾಯಿಂಟ್ ಜೀರೋವನ್ನು ಅವರು ಸ್ಟಾಪ್ ಮಾಡಿದ್ದಾರೆ. ಅಂದರೆ ವಿಸರ್ಜನೆ ಮಾಡಿದ್ದಾರೆ ಅನ್ನೋ ಗೊತ್ತಿಲ್ಲ, ಆದರೆ ನಮೋ ಬ್ರಿಗೇಡ್ ಟೂ ಪಾಯಿಂಟ್ ಜೀರೋನಲ್ಲಿ ಬಂದಂತಹ ಏನು ಆನ್ಲೈನ್ ಡೊನೇಷನಲ್ಲಿ ಎಷ್ಟು ಹಣ ಬಂದಿದೆಯೋ ಗೊತ್ತಿಲ್ಲ. ಯಾಕೆಂದರೆ ನಾನು ಸಹ ನಮೋ ಬ್ರಿಗೇಡ್ ಒನ್ನಲ್ಲಿ ಹಣ ಹಾಕಿದ್ದೆ ಆನ್ಲೈನಲ್ಲಿ, ನಮೋ ಬ್ರಿಗೇಡ್ ಟೂ ಪಾಯಿಂಟ್ ಜೀರೋಗೂ ಸಹ ನಾನು ಸಹ ಒಂದು ರೂಪಾಯಿಯನ್ನು ಡೊನೇಷನ್ ಮಾಡಿದ್ದೆ. ಅದನ್ನು ಕೇಳುವಂತಹ ಹಕ್ಕು ನನಗೂ ಇದೆ. ಸ್ನೇಹಿತರೆ, ನಮ್ಮ ನಿಮ್ಮ ಅಕ್ಷರ ಮೀಡಿಯಾದ ಉದ್ದೇಶ ಇಷ್ಟೇ, ದಾರಿ ತಪ್ಪಬಾರದು, ದಾರಿ ತಪ್ಪುತ್ತಿರುವಂಥವ್ರನ್ನ ಎಚ್ಚರಿಸುವಂತಹ ಕೆಲಸವನ್ನ ನಿಮ್ಮ AKSHARA MEDIA ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.